ಯೋಜನೆಗೂ ವ್ಯತ್ಯಾಸ ಏನಿದೆ ಅನ್ನೋದ್ರ ಟೆಕ್ನಿಕಾಲಿಟೀಸ್ ಬಗ್ಗೆ ಚರ್ಚೆ ಮಾಡಿದ್ವಿ. ಆದ್ರೆ ಬಹಳ ಪ್ರಮುಖವಾಗಿ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ಮೇಲೆ ಬರ್ತಾ ಇರುವ ಆರೋಪ ಗಾಂಧಿ ವಿರೋಧಿಗಳು, ಗಾಂಧಿ ವಿರೋಧಿಗಳು ಅನ್ನೋ ಕಾರಣಕ್ಕೇನೆ ಮನ್ರೇಗಾದಲ್ಲಿದ್ದ ಮಹಾತ್ಮ ಗಾಂಧಿ ಅವರ ಹೆಸರನ್ನ ತೆಗೆದು ವಿಬಿಜಿ ರಾಮ್ಜಿ ಅಂತ ಹೇಳಿ ಮಾಡಿದ್ದಾರೆ. ಯೋಜನೆಯಲ್ಲಿ ಸುಧಾರ ಸುಧಾರಣೆ ತರೋದೋಕೆ, ಆದ್ರೆ ಹೆಸರು ಬದಲಾವಣೆ ಯಾಕೆ ಅನ್ನೋ ಪ್ರಶ್ನೆ. ಈ ಪ್ರಶ್ನೆಗೆ ಇವತ್ತಿನ Mahabharata ಚರ್ಚಾ ಕಾರ್ಯಕ್ರಮದಲ್ಲಿ ಉತ್ತರವನ್ನ ಕಂಡುಕೊಳ್ಳೋ ಪ್ರಯತ್ನ ಮಾಡೋಣ. ಹೌದಾ, ಬಿಜೆಪಿ ನಿಜಕ್ಕೂ ಮಹಾತ್ಮ ಗಾಂಧಿ ವಿರೋಧಿ ಪಕ್ಷವಾ? ಆರ್ ಎಸ್ ಎಸ್ ನ ಗೋಡ್ಸೆ ಸಿದ್ಧಾಂತವನ್ನ ಪ್ರತಿಪಾದಿಸುವ ಸಲುವಾಗಿಯೇ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿದ್ದ ಮಹಾತ್ಮ ಗಾಂಧಿ ಹೆಸರನ್ನ ಕೈ ಬಿಡಲಾಗಿದೆಯಾ? ಈ ನೇಮ್ ಚೇಂಜ್ ಪಾಲಿಟಿಕ್ಸ್ ನಲ್ಲಿ ಯಾವ ಪಕ್ಷದ ಕಾಂಟ್ರಿಬ್ಯೂಷನ್ ಎಷ್ಟಿದೆ? ಎಲ್ಲಾ ವಿಚಾರದ ಮಂಥನವನ್ನ ಇವತ್ತಿನ ಚರ್ಚಾ ಕಾರ್ಯಕ್ರಮದಲ್ಲಿ ಮಾಡೋ ಪ್ರಯತ್ನ ಮಾಡ್ತಾ ಹೋಗೋಣ. ಚರ್ಚೆಯಲ್ಲಿ ಬಿಜೆಪಿ ವಕ್ತಾರರಾದ ಅಜಿತ್ ಶೆಟ್ಟಿ ಅವರಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಚಿಂತಕರಾದ ಶಶಿಕಾಂತ್ ಯಡಳ್ಳಿ ಅವರಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಿರಿಯ ಪತ್ರಕರ್ತರು ಹಾಗೆ ರಾಜಕೀಯ ವಿಶ್ಲೇಷಕರಾದ ಬಸವರಾಜ್ ಇಟ್ನಾಳ್ ಸರ್ ಇದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಹಾಗೆ ಬಿಎಸ್ಪಿ ಮುಖಂಡರಾದ ಡಾಕ್ಟರ್ ಹಾರಾ ಮಹೇಶ್ ಅವರಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಂದಿನಂತೆ Mahabharata ಮೆಗಾ ಡಿಬೇಟ್ ನಲ್ಲಿ ನಮ್ಮ ಜೊತೆಯಲ್ಲಿ ವಿವಿಧ ಪಕ್ಷಗಳ ಕಾರ್ಯಕರ್ತರಿದ್ದಾರೆ, ಹಾಗೆ ಆಡಿಯನ್ಸ್ ಇದ್ದಾರೆ. ನಮಸ್ಕಾರ, ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅಜಿತ್ ಸರ್, ತಮ್ಮಿಂದಲೇ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಯೋಜನೆಯ ಹೆಸರಿನ ಬದಲಾವಣೆ ವಿಚಾರ ಕೇಂದ್ರದ ಮಟ್ಟದಲ್ಲಿ ಯಾವಾಗ ಪ್ರತಿಭಟನೆಯ ಸ್ವರೂಪವನ್ನ ಪಡೆತು, ಕಾಂಗ್ರೆಸ್ನ ಆರೋಪ ಇದ್ದಿದ್ದು ಬಿಜೆಪಿ ಅಥವಾ ಆರ್ ಎಸ್ ಎಸ್ ಬೆಂಬಲಿತ ಬಿಜೆಪಿಯ ಐಡಿಯಾಲಜಿ ಏನಿದೆ, they killed Gandhi first, ಗಾಂಧಿಯನ್ನ ಮೊದಲು ಕೊಂದ್ರು, ಈಗ ಗಾಂಧಿಯವರ ಹೆಸರನ್ನ ಕೊಲ್ಲಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ ಏನ್ ಹೇಳ್ತೀರಿ ಇದಕ್ಕೆ?
ನೋಡಿ, ಕಾಂಗ್ರೆಸ್ ಆರೋಪ ಆರೋಪ ಮಾಡ್ತಾನೆ ಬರ್ತಿದೆ. ಕಾಂಗ್ರೆಸ್ ಆರೋಪಕ್ಕೆ ಜನ ಎಷ್ಟು ಬೆಲೆ ಕೊಡ್ತಾರೆ ಅನ್ನೋದು ಕಳೆದ ಹತ್ತು ವರ್ಷದ ಚುನಾವಣೆಯಲ್ಲಿ ನಮಗೆ ಗೊತ್ತಾಗಿದೆ. ಸೊ ಕಾಂಗ್ರೆಸ್ ಆರೋಪಕ್ಕಿರುವ ಬೆಲೆ ಅಷ್ಟೇ. ಈಗ B B G RAM G bill ಅಲ್ಲಿ ಗಾಂಧಿಯವರ ಹೆಸರಿಲ್ಲ ಅನ್ನುವುದು ಕಾಂಗ್ರೆಸ್ ಅವರ ಆರೋಪ. ಇನ್ನೊಂದು ವಿಚಾರ, ಗಾಂಧಿಯವರ ಹೆಸರು ಇಟ್ಟು ಕೂಡಲೇ ಆ ಯೋಜನೆ ಗಾಂಧಿಯವರ ಸದಾಶಯದ ಯೋಜನೆ ಆಗುವುದಿಲ್ಲ. ಅದರ ಇಂಪ್ಲಿಮೆಂಟೇಷನ್ ಕೆಳಗಡೆ ಹೇಗಾಗ್ತದೆ? ಗಾಂಧೀಜಿ ಅವರ ಅವರು ಏನ್ ಹೇಳಿದ್ರು, ಅವರ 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 ಆಶಯ ಏನಾಗಿತ್ತು, ಆ ಆಶಯಗಳನ್ನ ತಳಮಟ್ಟದಲ್ಲಿ ಹೇಗೆ ಇಂಪ್ಲಿಮೆಂಟ್ ಮಾಡ್ತೀರಿ ಅನ್ನೋದ್ರ ಮೇಲೆ ನೀವು ಗಾಂಧಿಯ ತತ್ವವನ್ನ ಎಷ್ಟು ಪ್ರತಿಪಾದನೆ ಮಾಡ್ತೀರಿ ಅಂತ. ಹೆಸರು ಕೇವಲ ಹೆಸರು ಇಡುವುದರಿಂದ ಯಾವುದೂ ಆ ವ್ಯಕ್ತಿಯ ಆಶಯಕ್ಕೆ ಸರಿಯಾಗಿ ಆಗುದಿಲ್ಲ. ಉದಾಹರಣೆಗೆ ಈ ಯೋಜನೆಯಲ್ಲಿ ಗಾಂಧೀಜಿ ಏನ್ ಹೇಳ್ತಾರೆ? ಗ್ರಾಮ ಸ್ವರಾಜ್ ಅಂತ ಹೇಳ್ತಾರೆ. ಎಲ್ಲಿವರೆಗೆ ಗ್ರಾಮ ದೇಶದ ಹಳ್ಳಿ ಹಳ್ಳಿಗಳಲ್ಲಿ ನೀವು ಅವರು ಸ್ವಾವಲಂಬಿಗಳಾಗುವುದಿಲ್ಲ, ಅವರು ಗಟ್ಟಿಯಾಗುವುದಿಲ್ಲ, ಅಲ್ಲಿವರೆಗೆ ದೇಶ ಗಟ್ಟಿಯಾಗುವುದಿಲ್ಲ ಅಂತ ಹೇಳ್ತಾರೆ. ಈ ಯೋಜನೆಯ ಮೂಲ ಆಶಯವೇ ಪಂಚಾಯತ್ ಮೂಲಕ ದೇಶದ ಅಭಿವೃದ್ಧಿ ಅಂತ. ಏನ್ ಹೇಳ್ತಾರೆ ಇಲ್ಲಿ?
ಸರಿ,
ಗ್ರಾಮ ಸಭೆಗಳು, ಪಂಚಾಯತಿನಲ್ಲಿ ಗ್ರಾಮ ಸಭೆಗಳು ಯಾವುದನ್ನ ಒಂದು frame work, national frame work ಅಲ್ಲಿ ಏನ್ ಡಿಸೈನ್ ಮಾಡಿದ್ದಾರೆ, ನಿಮ್ಮ ಗ್ರಾಮಗಳಲ್ಲಿ ಅದನ್ನ ಗುರುತಿಸಿ ಅದನ್ನ ನೀವು ರೆಡಿ ಮಾಡಿ ಅಂತ. ಆ ಮೂಲಕ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿಯ ಸದಸ್ಯರು ಒಟ್ಟಿಗೆ ಸೇರಿ ಇದ್ರಲ್ಲಿ ಕೈ ಜೋಡಿಸ್ತಾರೆ. ಇದು ಮಹಾತ್ಮ ಗಾಂಧಿಯವರ ಆಶಯ.
ಹ್ಮ್ ಮುಂದುವರ್ಸ್ಬೋದಾಗಿತ್ತು ಗಾಂಧಿ ಅವರ ಹೆಸರು, ಮುಂದುವರ್ಸ್ಬೋದಾಗಿತ್ತು ಗಾಂಧಿ ಅವರ ಹೆಸರು.
ಭ್ರಷ್ಟಾಚಾರ ಇರಬಾರ್ದು ಅಂತ ಹೇಳ್ತಾರೆ ಮಹಾತ್ಮ ಗಾಂಧಿಯವರು. ಭ್ರಷ್ಟಾಚಾರ ಇರಬಾರ್ದು.
ಗಾಂಧಿ ಹೆಸರಲ್ಲೇನೆ ಇದೇ ಯೋಜನೆಯನ್ನ ಹೋದಾಗಿತ್ತು.
ಗಾಂಧಿಯವರ ಹೆಸರು ಬಹಳ ಇದೆ. ನಿಮಗೆ ನಿಮ್ ಈ ಕೇಂದ್ರ ಸರ್ಕಾರ ಭಾರತದ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಸ್ವಚ್ಛತಾ ಅಭಿಯಾನವನ್ನ ಕೈಗೊಂಡ್ರು, ಆ, ಸ್ವಚ್ಛ ಭಾರತ.
ಹ್ಮ್
ಇದು ಗಾಂಧಿಯವರ ಆಶಯದ ಯೋಜನೆ. ಅದರ ಈ ಲೋಗೋ ಏನಿತ್ತು? ಗಾಂಧಿಯವರ ಕನ್ನಡಕ.
ಸರಿ
ಇಡೀ ದೇಶದಲ್ಲಿ ಗಾಂಧಿಯವರ ಆಶಯಕ್ಕೆ ಅನುಗುಣವಾಗಿ ಸ್ವಚ್ಛ ಭಾರತವನ್ನ ತಂದು ದೇಶದ ಹಳ್ಳಿಗಳನ್ನ ಕ್ಲೀನ್ ಮಾಡ್ತಾರೆ, ಟಾಯ್ಲೆಟ್ ಗಳನ್ನ ಕಟ್ಸ್ಕೊಡ್ತಾರೆ.
ಸರಿ
ಹೆಣ್ಣು ಮಕ್ಕಳು ರಾತ್ರಿ ಓಡಾಡಿದ್ರೆ ಮಾತ್ರ, ಸ್ವ- ಸ್ವತಂತ್ರವಾಗಿ ಓಡಾಡಿದ್ರೆ ದೇಶ ಸ್ವಾತಂತ್ರ್ಯ ಅವತ್ ನೆಮ್ಮದಿ ಅಂತ ಹೇಳಿದ್ರು. ಈ ಟಾಯ್ಲೆಟ್ ಗಳು ಇರೋ ಕಾರಣಕ್ಕೆ ಹೆಣ್ಮಕ್ಳ ಜೀವನ ಸುಖವಾಗಿದೆ.
ಸರಿ ಸರ್, ಬೇರೆ ಒಂದು ಯೋಜನೆಗೆ ಗಾಂಧಿ ಹೆಸರಿಡೋದು ಒಪ್ಕೊಳ್ಳೋಣ
ಗಾಂಧಿಯವರ ಹೆಸರು ಮಾತ್ರ ಇಟ್ಕೊಂಡು ಗಾಂಧಿಯವರ ಯಾವುದೇ ಯೋಚ ಆಶಯಗಳನ್ನ ಇಟ್ಕೊ ಕೆಲ್ಸಕ್ಕೆ ತಾರದೆ ಅವರ ಹೆಸರಲ್ಲಿ ಭ್ರಷ್ಟಾಚಾರ ಮಾಡಿಕೊಂಡು ಎದುರುಗಡೆ ಗಾಂಧಿ ಹೆಸರು ಇಟ್ಕೊಂಡು ಮಾಡೋದಾದ್ರೆ ಅದು ಖಂಡಿತ ಗಾಂಧಿವಾದ ಅಲ್ಲ.
ಒಪ್ಕೊಳ್ಳೋಣ ಒಪ್ಕೊಳ್ಳೋಣ ಅಜಿತ್ ಅವರೇ, ಬೇರೊಂದು ಯೋಜನೆಗೆ ಗಾಂಧಿ ಅವರ ಹೆಸರಿಟ್ಟಿದ್ದು ಇನ್ನೊಂದು ಯೋಜನೆಯಿಂದ ಗಾಂಧಿ ಅವರ ಹೆಸರನ್ನ ಕಿತ್ತಾಕ್ಲಿಕ್ಕೆ ಸಮರ್ಥನೆ ಆಗ್ಬಾರ್ದಲ್ವಾ?
ಅಲ್ಲ, ಹೆಸರು ಕ- ಪ್ರಾರಂಭ ಮಾಡಿದ್ದೆ ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರು ಅವರ ಹೆಸರಿಂದ ಇತ್ತು.
ಆಯ್ತು, ನಿಮ್ಮದ ನಾನ್ ಬೇರೆ ಪ್ಯಾನಲಿಸ್ಟ್ ಹೋಗೋಕ್ ಮುಂಚೆ ಕ್ವಿಕ್ ರಿಯಾಕ್ಷನ್ ನಿಮ್ಮಿಂದಲೇ, ಬೇರೆ ಪ್ಯಾನಲಿಸ್ಟ್ ಹೋಗೋಕ್ ಮುಂಚೆ ಕ್ವಿಕ್ ರಿಯಾಕ್ಷನ್ ನಿಮ್ಮಿಂದಲೇ.
ಇದು ದೇಶದಲ್ಲಿ ಎಲ್ಲಾ ಕಾಲದಲ್ಲೂ ಆಗಿದೆ.
ನೀವೇ ಕೇಳಿದ ಮೂಲಭೂತ ಪ್ರಶ್ನೆ, ನೆಹರು ಅವರ ಹೆಸರಿದ್ದನ್ನ ಕಿತ್ಬಿಟ್ಟು ಗಾಂಧಿ ಅವರ ಹೆಸರಿಟ್ರು, ನೆಹರು ಏನ್ ತಪ್ಪು ಮಾಡಿದ್ರು ಅಂತ ಸೇಮ್ ಪ್ರಶ್ನೆ. ಈಗ ಗಾಂಧಿ ಅವರ ಹೆಸರು ಕಿತ್ಬಿಟ್ಟು ರಾಮನ ಹೆಸರು ಇಡ್ತಿದ್ದೀರಿ ಅಂದ್ರೆ ಗಾಂಧಿ ಏನ್ ತಪ್ಪು ಮಾಡಿದ್ರು ಬಿಜೆಪಿ ಪ್ರಕಾರ?
ಮೇಡಮ್, ನೀವು ರಾಮನ ಹೆಸರು ಹೋಗ್ಲೇಬೇಡಿ. ರಾಮನ್ ರಾಮ ರಾಮನ್ ರಾ- ಗಾಂಧೀಜಿಯವರ ಹೆಸರಲ್ಲಿ ಇರುವುದೇ ರಾಮ. ಕಾಂಗ್ರೆಸ್ ಅವರು ಅದನ್ನೇ ಒಪ್ಕೊಂಡಿಲ್ಲ.
ಹ್ಮ್
ರಾಮ ಸಾಯ್ಬೇಕು, ಗಾಂಧೀಜಿಯವರು ಸಾಯ್ಬೇಕಾದ್ರೆ ಏನಾದ್ರು ಹೇ ರಾಮ ಅಂದ್ರು, ಇವ್ರು ಹೇಳಿದ್ರು ರಾಮನೇ ಇಲ್ಲ ಅಂತ.
ಹ್ಮ್
ಗಾಂಧೀಜಿ ಹೇಳಿದ್ರು ರಾಮರಾಜ್ಯ ಆಗ್ಬೇಕು ಈ ದೇಶದಲ್ಲಿ ಅಂತ. ಇವ್ರು ಏನ್ ಹೇಳಿದ್ದಾರೆ? ಗಾಂಧಿ ರಾಮನೇ ಇಲ್ಲ ಅಂದವ್ರು ರಾಮರಾಜ್ಯನ ಒಪ್ಕೊಂತಾರ?
ಸರಿ
ಹೆಸರುಗಳನ್ನ ನೀವು ಎಲ್ಲಿಯವರೆಗೆ ನಿಮ್ಮ ಉದ್ದೇಶಗಳು, ಇಂಟೆನ್ಷನ್ಗಳು ಒಳ್ಳೇದಿರ್ಲಿಲ್ವೋ ಅಲ್ಲಿಯವರೆಗೆ ರಾಮನ ಹೆಸರು ಇಟ್ಕೊಂಡು ಗಾಂಧಿ ಹೆಸರು ಇಟ್ಕೊಂಡು ಏನೇ ಮಾಡಿದ್ರು ನಿಮ್ಮ ಉದ್ದೇಶಗಳು ಒಳಗಡೆ ಅದು ಟೊಳ್ಳೆ.
ಸರಿ, ಗ್ರಾಮ ಸ್ವರಾಜ್ಯದ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ರು ಅಜಿತ್ ಅವರು, ಇಟ್ನಾಳ್ ಸರ್. ಇದ್ರ ಬಗ್ಗೆ, ಈ ಹೆಸರು ಚೇಂಜ್ ಬಗ್ಗೆ ಪ್ರಸ್ತಾಪ ಆಗ್ತಿದ್ದಾಗ ಹಿರಿಯ ಪತ್ರಕರ್ತರೊಬ್ಬರ ಅಭಿಪ್ರಾಯ ಇದು, ಗಾಂಧೀಜಿ ಅವರ ಹೆಸರನ್ನ ತೆಗೆದು, ಇನ್ಫ್ಯಾಕ್ಟ್ ಕಾಂಗ್ರೆಸ್ ಕೂಡ ಎಂಡೋರ್ಸ್ ಮಾಡುತ್ತೆ ಇದನ್ನ, ಗಾಂಧೀಜಿ ಅವರ ಹೆಸರನ್ನ ತೆಗೆಯೋ ಮೂಲಕ ಈ ಇಡೀ ಯೋಜನೆಗಿದ್ದ ಒಂದು ನೈತಿಕ ಪ್ರಭಾವಳಿಯನ್ನೇ ಹಾಳು ಮಾಡ್ಬಿಡ್ತು ಬಿಜೆಪಿ ಅಂತ ಹೇಳಿ, ಏನ್ ಹೇಳ್ತೀರಿ?
ಇಲ್ಲ, ಗಾಂಧೀಜಿ ಪದೇ ಪದೇ ಹೇಳ್ತಾ ಇದ್ರು, ಬಹಳ ಜನ ಇಡೀ ಜಗತ್ತಿಗೆ ಗೊತ್ತಿದೆ, ಅವರ ನಂಬಿಕೆ ಏನಿತ್ತು ಅಂದ್ರೆ ಭಾರತದ ಆತ್ಮ ಹಳ್ಳಿಗಳಲ್ಲಿದೆ ಅಂತ. ಆ ಭಾರತದ ಆತ್ಮದ ಉ- ಉದ್ಧಾರಕ್ಕಾಗಿ, ಏಳಿಗೆಗಾಗಿ ಗಾಂಧೀಜಿ ಹಳ್ಳಿಗರ ತರನೇ ಬದುಕಿದ್ರು, ಸಾಯೋವರೆಗೂ ಅವ್ರ ತರನೇ ಬದುಕಿದ್ರು. ಹೀಗಿರುವಾಗ ಏನಾಗಿದೆ ಇಲ್ಲಿ, ಈ ಈ ಗಾಂಧಿಯ ಬಗ್ಗೆ ಮತ್ತು ಆರ್ ಎಸ್ ಎಸ್ ನ ಧೋರಣೆಗಳು, ಬಿಜೆಪಿ ಧೋರಣೆಗಳು ನಮ್ಗೆ ಗೊತ್ತಿದೆ ನಮ್ಗೆ. ಆದ್ರೆ ಏನ್ ಎಷ್ಟು ಎಷ್ಟು ವಿಚಿತ್ರ ರಾಜಕಾರಣ ನೋಡಿ. ಈಗ ನಿಮ್ಗೆ ಒಂದು ಹೊಸ ಯೋಜನೆ ಮಾಡ್ಬೇಕಾ, ಮಾಡಿ. ಇದಕ್ಕೆ ಅಮೆಂಡ್ಮೆಂಟ್ ತರಬೇಕಾ, ಅಮೆಂಡ್ಮೆಂಟ್ ತಗೊಂಡ್ಬನ್ನಿ. ನೀವು ಗಾಂಧಿಯನ್ನ ತೆಗೆದು ನೆಹರು ತೆಗೆದಿಲ್ವಾ, ನೆಹರು ತೆಗೆದು ಇವ್ರ ಹೆಸರು ಅದಲ್ಲ. What is your intention behind it? ನೀವು ಅದಕ್ಕೊಂದು ನೈತಿಕತೆ ಅಷ್ಟೇ ಅಲ್ಲ, ಆ- ಆ- ಆ ಗಾಂಧೀಜಿ ನಂಬಿಕೆ ಇತ್ತು ಅದರಲ್ಲಿ, ಆ ಯೋಜನೆಯಲ್ಲಿ ಗಾಂಧೀಜಿಯ ನಂಬಿಕೆ ಕೂಡ ಇತ್ತು. ಹಂಗಿರೋದನ್ನ ನೀವು ತೆಗೆದುಬಿಟ್ಟು Rama G Ram G G Ram G bill, Gandhiji ಹೇಳ್ತಿದ್ರು, ಅಜಿತ್ ಕರೆಕ್ಟ್, ರಾಮರಾಜ್ಯ ಬೇಕು ಅಂತ. ಯಾವ ರಾಮರಾಜ್ಯದ ಬಗ್ಗೆ ಮಾತಾಡಿದ್ರು ರಾ- ಗಾಂಧೀಜಿ? ಗಾಂಧೀಜಿ ಹೇಳ್ತಿದ್ರು ರಾಮರಾಜ್ಯ ಅಂದ್ರೆ ಏನು, ಈ ಭಾರತದಲ್ಲಿ ಮಧ್ಯರಾತ್ರಿಯಲ್ಲಿ ಮಹಿಳೆ ಏಕಾಂಗಿಯಾಗಿ ಓಡಾಡಿದ್ರೆ ಅದು ರಾಮರಾಜ್ಯ ಅಂತ. ಆ ಗಾಂಧೀಜಿಯ ರಾಮರಾಜ್ಯ ಆರು ಆರು ಸಾವಿರ ವರ್ಷದ ಹಿಂದಿನ ಸಾಮ್ರಾಜ್ಯಶಾಹಿ ರಾಮರಾಜ್ಯ ಅಲ್ಲ. ಗಾಂಧೀಜಿಯ ರಾಮ ಸಾಮ್ರಾಜ್ಯಶಾಹಿ ರಾಮ ಅಲ್ಲ. ಗಾಂಧೀಜಿಯ ರಾಮ ಪ್ರಜಾಪ್ರಭುತ್ವದ ರಾಮ, ಡೆಮೊಕ್ರೆಟಿಕ್ ರಾಮ.
ಗಾಂಧೀಜಿಯ ರಾಮ ನಿಮ್ಮ ರಾಮನ ಕಲ್ಪನೆ ಬೇರೆ. ಅವರು ಸಾಯುವಾಗ ಹೇ ರಾಮ ಅಂತ ಅಂದ್ರು. ಯಾ ಕೊಂದಿದ್ಯಾರು? ಕೊಂದವ್ರ ಹೆಸರಲ್ಲಿ ಒಂದು ರಾಮ ಇದೆ, ನಾಥುರಾಮ್ ಗೋಡ್ಸೆ, ಅವನು ರಾಮನೇ. ಆ ರಾಮನ ಭಕ್ತರು ನೀವು. ಯಾರು ಯಾವ ಯಾವ ಗಾಂಧೀಜಿ ಪ್ರತಿದಿನ ಪ್ರಾರ್ಥನೆ ಏನ್ ಮಾಡ್ತಿದ್ರು ಅವರು? ವೈಷ್ಣವ ಜನತೋ ತೇನೆ ಕಹೇಜೆ ಪೀಡ ಪಡಾಯ ಜಾನರೆ ಪರದುಕ್ಕೆ ಉಪಕಾರ ಕರೆ ಮನ ಅಭಿಮಾನ ಕರೆ. ಇದು ವೈಷ್ಣವ ವೈಷ್ಣವ ಜನ ಮಾತಾಡ್ತಿದ್ರು. ರಘುಪತಿ ರಾಘವ ರಾಜಾರಾಮ್ ಇವರು ಹಾಡುಗಳು ಇಡೀ ಒಂದು ಹಿಂದೂ ಮತ್ತು ಹಿಂದುತ್ವದ ಐಕಾನೋಗ್ರಫಿಯಲ್ಲಿ ಸಂಪೂರ್ಣ ಭಾರತವನ್ನು ಕಟ್ಟಿದ ಗಾಂಧೀಜಿಯನ್ನ ರಾಮನನ್ನು ನಂಬಿದ ಚಿಂತಕ ಹೇಗೆ ಕೊಂದ? ಅಂದ್ರೆ ನಿಮ್ಮ ರಾಮ ಯಾರು? ನಿಮ್ಮ ರಾಮ ಯಾರು? ಗಾಂಧೀಜಿ ರಾಮ ಯಾರು?
ಹ್ಮ್
ಇದು ಸಮಸ್ಯೆ, ಇದು ಸಮಸ್ಯೆ.
ಸರಿ, ಅದಕ್ಕೆ ಅವ್ರು ಉತ್ತರ ಕೊಡ್ಲಿಕ್ಕೆ ಮುಂಚೆ ಶಶಿಕಾಂತ್ ಯಡ್ಡಳ್ಳಿ ಸರ್ನ ಪ್ರಶ್ನೆ ಮಾಡ್ತೀನಿ. ಈಗ ವಿರೋಧ ಮಾಡ್ತಿರೋರೇನು ಗೋಡ್ಸೆ ಸಿದ್ಧಾಂತದವರು ಹಾಗಾಗಿ ಗಾಂಧಿ ಹೆಸರನ್ನ ತೆಗಿತಿದ್ದಾರೆ. ಹಂಗೆ ನಿಜವಾಗ್ಲೂ ಗೋಡ್ಸೆ ಸಿದ್ಧಾಂತದವರಿಗೆ ಗೋಡ್ಸೆ ಸಿದ್ಧಾಂತವನ್ನೇ ಪ್ರತಿಪಾದಿಸಬೇಕು ಅನ್ನೋಂಗಿದ್ರೆ ವಿ ಬಿ ಜಿ ರಾಮ್ಜಿ ಬದಲು ಗೋಡ್ಸೆಜಿ ಅಂತ ಇಡ್ತಾ ಇದ್ರು, ಇಟ್ಟಿಲ್ಲ ಹೆಸರು ಗೋಡ್ಸೆದು.
ಇಡೀ ಭಾರತದಂತ ದಂಗೆ ಹೇಳ್ತಿದ್ರು ಜನ. ನೀವು ಒಬ್ಬ ಗಾಂಧಿ ಹಂತಕನ ಹೆಸರನ್ನ ನೀವು ಇಟ್ಟಿದ್ರೆ ಅಂತ ಜನ ಒಪ್ಕೊಳ್ಳೋದಿಲ್ಲ. ಅವ್ರು ಯಾವತ್ತೂ ಹಲವಾರು ಸರ್ತಿ ಪ್ರಯತ್ನಗಳನ್ನ ಮಾಡಿದ್ರು ಸಹಿತ ಇವತ್ತವರೆಗೂ ಜನರು ಗಾಂಧಿಯನ್ನ ಎದೆಯಲ್ಲಿ ಆತ್ಮದಲ್ಲಿ ಇಟ್ಕೊಂಡಿದ್ದಾರೆ ನಮ್ಮ ಭಾರತದ ಜನ. ಇವತ್ತವರೆಗೂ ನೂರ ಎಂಬತ್ತೈದು ದೇಶದಲ್ಲಿ, ನೂರ ಐವತ್ತು ದೇಶದಲ್ಲಿ ಗಾಂಧಿ ಪ್ರತಿಮೆಗಳಿದ್ದಾವೆ, ಗಾಂಧಿ ಅಧ್ಯಯನ ಕೇಂದ್ರಗಳಿದ್ದಾವೆ. ಅದು ಬಿಟ್ಟರೆ ಬೇರೆ ಯಾವ್ದಾದ್ರು ಒಬ್ಬರು ನಾಯಕನ ಹೆಸರನ್ನು ಹೇಳಿ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಮೂರ್ತಿಗಳು ಪುತ್ಥಳಿಗಳು ಇರೋದನ್ನ. ಗಾಂಧಿ ಅನ್ನೋದು ಬರೀ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ನಿಜವಾದ ವಿಶ್ವಗುರು ಏನಾದ್ರೂ ಇದ್ರೆ ಮಹಾತ್ಮ ಗಾಂಧಿ ಮಾತ್ರ ಅನ್ನೋದು ನೆನಪಿಟ್ಕೊಳ್ಳಿ.